ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ದಿನ ಫೆಬ್ರವರಿ ಫೋರ್ಟೀನ್ತ್ ಇದೆ. ಫೋರ್ಟೀನ್ತ್ ಲವರ್ಸ್ ಡೇಗೆ ಏನು ಸಂದೇಶಗಳನ್ನ ನಿಮ್ಮ ಪರ್ಸನ್ ನಿಮಗೆ ತಿಳಿಸ್ತಾ ಇದ್ದಾರೆ, ಏನು ಪ ಸಂದೇಶನ ನಿಮ್ಮ ಪರ್ಸನ್ ನಿಮಗೆ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಎಲ್ರಿಗೂ ಕೂಡ Happy Valentine's day. ನಿಮ್ಮ ಪರ್ಸನ್ನ, ನಿಮ್ಮವರನ್ನು, ನಿಮಗೆ ಸಿಗಬೇಕಾಗಿರೋರನ್ನು, ನಿಮ್ಮ ಸೋಲ್ಮೇಟ್ ಇರ್ಬೋದು, ಎಲ್ಲರೂ ಕೂಡ. ಅಂದರೆ ನೀವು ಯಾರನ್ನು ಕನೆಕ್ಟ್ ಆಗಿದ್ದೀರಾ, ನಿಮ್ಮ ಪರ್ಸನ್ನಿಂದ ದೂರ ಇರೋರು, ಹತ್ರ ಇರೋರು, ನಿಮ್ಮ ಸೋಲ್ಮೇಟ್ ಯಾರಿದ್ದಾರೆ ಅವರನ್ನು ನೆನ್ಪು ಮಾಡ್ಕೊಳ್ಳಿ. ಅವ್ರ ಫೋಟೋ ಇದ್ದರೆ ಫೋಟೋ ನೋಡ್ಕೊಳ್ಳಿ. ಅವರು ಕಡೆಯಿಂದ ನಿಮಗೆ ಏನು ಸಂದೇಶ ಸಿಗ್ತಾ ಇದೆ ಫೆಬ್ರವರಿ ಫೋರ್ಟೀನ್ತ್ ನೋಡೋಣ. ಎಷ್ಟು ದಿನಗಳಿಂದ ನಿಮ್ಮ ಪ್ರೀತಿ ಅವ್ರಿಗೆ ಕಾಣಿಸ್ತಾ ಇರಲಿಲ್ಲ, ಅಂದರೆ ಒಂದು ಮಾಸ್ಕ್ ರೀತಿಯಲ್ಲಿ ಇತ್ತು. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಮೈಂಡ್ ರಿಲೀಫ್ ಆಗೋದ್ರಲ್ಲಿ ಇದೆ, ಅಂದರೆ ಓಪನ್ ಆಗೋದ್ರಲ್ಲಿ ಇದೆ. ನಿಮ್ಮ ಬಗ್ಗೆ ಇಷ್ಟು ದಿನ ಏನು ವೆಯ್ಟ್ ಮಾಡ್ತಿದ್ರು, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಇನ್ನು ಮುಂದೆ ಇಬ್ಬರು ಕೂಡ ಚೆನ್ನಾಗಿ ಇರೋಣ, ಇನ್ನು ಮುಂದೆ ಚೆನ್ನಾಗಿ ನಮ್ಮ ಜೀವನವನ್ನು ಸಾಗಿಸೋಣ, ನಮ್ಮಿಬ್ರದ್ದು ಕೂಡ ಒಂದೇ ಎರಡು ದೇಹಗಳು ಒಂದು ಆತ್ಮ ಅನ್ನೋ ಅನ್ನೋ ರೀತಿಯಲ್ಲಿ ನಿಮ್ಮ ಜೀವನ ಬದಲಾಗೋದ್ರಲ್ಲಿ ಇದೆ. ಯಾಕೆ ಅಂದರೆ ನಿಮ್ಮ ಪರ್ಸನ್ ಇಲ್ಲಿ ತುಂಬ ಯೋಚನೆ ಮಾಡಿದ್ದಾರೆ, ತುಂಬ ಟೆನ್ಷನ್ ಮಾಡ್ಕೊಂಡಿದ್ರು. ಇಷ್ಟು ದಿನ ಯಾವುದು ಸರಿ ಕನ್ಫ್ಯೂಷನ್ಸ್ ಇತ್ತು ಕೆಲವ್ರಿಗೆ. ಇಲ್ಲಿ ಆ ಕನ್ಫ್ಯೂಷನ್ಸ್ ಒಂದು ಸ್ವಲ್ಪ ದೂರ ಆಗೋದ್ರಲ್ಲಿ ಇದೆ. ಇನ್ನು ಮುಂದೆ ನಿಮ್ಮನ್ನು ಒಂದು ರೀತಿಯಲ್ಲಿ ಸ್ಟಕ್ಕಲ್ಲಿ ಇದ್ದರು, ಒಂದು ರೀತಿಯಲ್ಲಿ ಸ್ಟಕ್ಕಲ್ಲಿ ಇದ್ದರು. ಬಟ್ ಈಗ ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಒಂದಿಷ್ಟು ಕನ್ಫರ್ಮೇಷನ್ ಸಿಗೋದ್ರಲ್ಲಿ ಇದೆ. ಕನ್ಫರ್ಮೇಷನ್ ಸಿಗುತ್ತೆ. ಎಷ್ಟೇ ದೂರ ಇದ್ರೂ ಕೂಡ ನಾವಿಬ್ಬರು ಇರೋದಕ್ಕೆ ಆಗೋದಿಲ್ಲ, ನಾವಿಬ್ಬರು ಎಷ್ಟೇ ಜಗಳ ಆಗಿರಲಿ, ಎಷ್ಟೇ ದೂರ ಇರಲಿ, ವ್ಯಾಲೆಂಟೈನ್ಸ್ ಡೇ ಕಳೆದ ನಂತರ ನಮ್ಮ ಜೀವನಕ್ಕೆ ಏನೋ ಒಂದು ಬದಲಾವಣೆ. ಈ ದಿನ ನಾನು ನೆನ್ಪು ಮಾಡಿಕೊಂಡು ಅವರು ತುಂಬ, ಕೆಲವರು ತುಂಬ ಖುಷಿ ಪಡೋದ್ರಲ್ಲಿ ಇದ್ದಾರೆ, ಕೆಲವ್ರಿಗೆ ಗಿಫ್ಟ್ ಕೂಡ ಬರೋದ್ರಲ್ಲಿ ಇದೆ, ಕೆಲವ್ರಿಗೆ ರಿಂಗ್ ಕೂಡ ಬರೋದ್ರಲ್ಲಿ ಇದೆ ಅಂತಲೂ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇದೆ. ರಿಂಗ್ ಪರ್ಚೇಸ್ ಮಾಡ್ತೀರಾ, ಒಂದು ಡಾಲ್ನ ಪರ್ಚೇಸ್ ಮಾಡೋದಾಗಿರ್ಬೋದು. ತುಂಬ ಗಿಫ್ಟ್ಗಳು ನಿಮಗೆ ಈ ಫೆಬ್ರವರಿ ಫೋರ್ಟೀನ್ತ್ ಒಂದು ವಿಶೇಷವಾಗಿರುವಂಥ ದಿನಗಳ ಥರ ಇವತ್ತು ಈ ಸಲ ಒಂದು ಫೆಬ್ರವರಿ ಫೋರ್ಟೀನ್ತ್ ಒಂಥರ ಡಿಫ್ರೆಂಟಾಗಿ ನಿಮಗೆ ಕಾಣಿಸ್ಬೋದು ಅಂತಲೂ ಕೂಡ ಇಲ್ಲಿ ಅನ್ನಿಸ್ತಿದೆ. ಬಟ್ ಇಲ್ಲಿ ಒಂದು ಬರ್ತಡೇ ಥರ ಆಚರಿಸ್ಕೊಳ್ಳುವಂಥದ್ದು ಕೂಡ ಇಲ್ಲಿ ನನಗೆ ಕಾಣಿಸ್ತಾ ಇರುವಂಥದ್ದು. ಒಂದು ಡಿಫ್ರೆಂಟಾಗಿ ಕಾಣಿಸುತ್ತೆ. ನಿಮ್ಮ ನಿಮ್ಮಿಬ್ರದ್ದು ಒಂದು ಎನರ್ಜಿ ಇರ್ಬೋದು, ತುಂಬ ಹೈಯಲ್ಲಿರುತ್ತೆ, ಬೇಗ ಕನೆಕ್ಟ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಎನರ್ಜಿ ನಿಮ್ಮನ್ನು ಅವರಿಂದ ಅವರಿಂದ ನಿಮಗೆ ಬೇಗ ಕನೆಕ್ಟ್ ಆಗುತ್ತೆ. ಅರ್ಥ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಇನ್ನು ಮುಂದೆ ಜಾಸ್ತಿ ಆಗುತ್ತೆ ನಿಮಗೆ. ಎಷ್ಟೇ ದೂರ ಇದ್ರೂ ಕೂಡ ಅವ್ರದ್ದು ಒಂದು ಸೋಲ್ ಇದೆಯಲ್ಲ, ಆ ಸೋಲ್ ನಿಮಗೆ ಬೇಗ ಗೊತ್ತಾಗ್ಬಿಡುತ್ತೆ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನಿಮ್ಮ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ, ಬಟ್ ಅದನ್ನು ಸ್ಟ್ರಕ್ಕಲ್ಲಿ ಇಟ್ಟಿದ್ರು ಇಷ್ಟು ದಿನ, ಇನ್ನು ಮುಂದೆ ಅದನ್ನು ರಿಲೀಸ್ ಮಾಡ್ತಾರೆ. ನಿಮ್ಮ ಕಂಡ್ರೆ ತುಂಬಾ ಅವ್ರಿಗೆ ಇಷ್ಟ ಇದೆ. ತುಂಬ ಗಿಫ್ಟ್ಗಳನ್ನ ಕೊಡಬೇಕು ಅನ್ನೋ ಆಸೆ ಇದೆ. ಚಾಕ್ಲೇಟ್ ಕೂಡ ಬರುತ್ತೆ ಕೆಲವ್ರಿಗೆ, ಇಲ್ಲಿ ಚಾಕ್ಲೇಟ್ ಅನ್ನು ಕೂಡ ಇವತ್ತು ಕೊಡಿಸ್ತಾರೆ ಅಂತಲೂ ಇದೆ. ಚಾಕ್ಲೇಟ್ ಇರ್ಬೋದು, ಐಸ್ ಕ್ರೀಮ್ ಇರ್ಬೋದು, ನೀವೇನು ಕೇಳ್ತೀರ. ಇವತ್ತಿನ ಒಂದಿನ ಇವತ್ತಿನ ದಿನ ಒಂದು ಸ್ಪೆಷಲ್ ಡೇ. ಇಷ್ಟು ದಿನ ಫೋರ್ಟೀನ್ ಇರ್ಬೋದು, ಇನ್ನು ಮುಂದೆ ಒಂಥರ ಇವತ್ತಿನ ದಿನ ಒಂದು ರೀತಿಯಲ್ಲಿ ಸ್ಪೆಷಲ್ ಡೇ ಆಗಿ ನಿಮಗೆ ಕಾಣಿಸ್ಬೋದು. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ ಇನ್ನು ಮುಂದಿನ ದಿನಗಳಲ್ಲಿ. ಇನ್ನು ಫಿಫ್ಟೀನ್ ಡೇಸ್ ಆಗಿರ್ಬೋದು, ಇಲ್ಲ ಒಂದು ಮಂತ್ ಆಗಿರ್ಬೋದು. ಕೆಲವರು ಇಲ್ಲಿ ಪ್ರಪೋಸ್ ಮಾಡ್ತಾರೆ ಅಂತಲೂ ಇದೆ. ತುಂಬ ದಿನಗಳಿಂದ ಯಾರು ವೆಯ್ಟ್ ಮಾಡ್ತಾಯಿದ್ರು ಪ್ರಪೋಸ್ ಮಾಡ್ತಾ ಇದ್ದಾರೆ ಅಂತಲೂ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನೀವಿಬ್ಬರು ಕೂಡ ತುಂಬ ಸೋಲ್ಮೇಟ್ ಕನೆಕ್ಷನ್ ಇರೋರು ಆಗಿರ್ತೀರ. ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ, ಸೋಲ್ಮೇಟ್ ಕನೆಕ್ಷನಲ್ಲಿ ಇರುವಂಥವ್ರು ನೀವಾಗಿರ್ಬೋದು. ಅವರನ್ನ ಬಿಟ್ಟಿರೋ ಕ ಎಷ್ಟೇ ಜಗಳಗಳಾಗಿರ್ಬೋದು, ಏನೇ ಆಗಿರ್ಬೋದು, ಇವತ್ತಿನ ದಿನಾನ ನೆನ್ಪು ಮಾಡಿಕೊಂಡು ಹಳೆಯದನ್ನೆಲ್ಲ ಮರೆತು ಇನ್ನು ಮುಂದಿನ ದಿನಗಳಲ್ಲಿ ಒಂದು ಹೊಸ ರೀತಿಯ ಪ್ರೀತಿ, ಒಂದು ಹೊಸ ರೀತಿಯ ಬದಲಾವಣೆಗಳನ್ನು ನಿಮ್ಮ ಜೀವನದಲ್ಲಿ ಕಾಣ್ತೀರಾ ಅಂತಲೂ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಬಟ್ ಅವರು ಎಷ್ಟೇ ದೂರ ಇದ್ದರೂ, ಎಷ್ಟೇ ಹತ್ರ ಇರಲಿ, ಅವ್ರ ಮೈಂಡು ಮನಸ್ಸು ನಿಮ್ಮದೇ ಜ್ಞಾನದಲ್ಲಿ ಇದೆ, ಅಂದರೆ ನಿಮ್ಮ ಬಗ್ಗೆನೇ ತುಂಬ ಯೋಚನೆ ಮಾಡ್ತಾ ಇದೆ ಅಂತಲೂ ಕೂಡ ಇಲ್ಲಿದೆ. ಯಾಕಂದರೆ ಇದು ನಿಜವಾಗಿರುವಂಥ ಪ್ರೀತಿ ಆಗಿರುತ್ತೆ. ಹಾಗಾಗಿ ತುಂಬ ಸ್ಟ್ರಾಂಗಾಗಿ, ತುಂಬ ಹೆಲ್ದಿ ಆಗಿರುವಂಥ ಪರ್ಸನ್ ಆಗಿರ್ಬೋದು, ನಿಮ್ಮ ಪ್ರೀತಿ ಆಗಿರ್ಬೋದು ಇದೆ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಬಟ್ ಅವರು ಸನ್ ಅಂದರೆ ಅವರು ಸಂದೇಶಗಳಿರ್ಬೋದು, ಅದನ್ನು ಅವರ ಪರಿಸ್ಥಿತಿಗಳು ಹಾಗೆ ಮಾಡಿರ್ಬೋದು. ಬಟ್ ಅವರಲ್ಲಿ ನಿಮ್ಮ ನಿಮ್ಮಲ್ಲಿರುವಂಥ ಗುಣಗಳನ್ನ, ಅವರು ನಿಮ್ಮಲ್ಲಿರುವಂಥದ್ದನ್ನು, ಇದೆಲ್ಲವನ್ನು ಕೂಡ ಲಾಸ್ಟ್ ಇಯರಲ್ಲಿ ನೆನ್ಪು ಮಾಡ್ಕೊಂಡು, ಲಾಸ್ಟ್ ಇಯರದ್ದನ್ನು ಕೂಡ ಅವರು ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ಈ ಥರ ಇದ್ವಿ ನಾವು ಅಂತ ನೆನಪುಗಳು ತುಂಬ ಕಾಡ್ತಾ ಇದೆ ಅವ್ರಿಗೆ.
ನಾವಿಬ್ಬರು ಯಾವಾಗ ಒಟ್ಟಿಗೆ ಆಗ್ತೀವಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ ಕೆಲವರು. ಬಟ್ ತುಂಬ ಕಷ್ಟನೂ ಇದೆ ಅವ್ರಿಗೆ, ಬಟ್ ವೆಯ್ಟ್ ಕೂಡ ಮಾಡ್ತಾ ಇದ್ದಾರೆ. ಇದಾಗುತ್ತೆ, ನಾನು ಬರ್ತೀನಿ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಯೋಚನೆ ಮಾಡಬೇಡಿ, ನಾನು ಬರ್ತೀನಿ, ನಿಮ್ಮನ್ನು ಮೀಟ್ ಮಾಡ್ತೀನಿ. ಕೆಲವ್ರಿಗೆ ಇಲ್ಲಿ ಒಂದು ಸ್ವಲ್ಪ ನೋವು ಆಗ್ತಾ ಇರುವಂಥದ್ದು ಇದೆ. ಯಾಕಂದರೆ ಇವತ್ತಿನ ದಿನ ನೀವು ಅವರು ದೂರ ಇರ್ಬೋದು ಸ್ವಲ್ಪ, ಹಾಗಾಗಿ ಒಂದು ಸ್ವಲ್ಪ ನಿಮ್ಮಿಬ್ಬರ ಮಧ್ಯೆ ಸಮಸ್ಯೆಗಳು ಬಂದಿರ್ಬೋದು. ಹಾಗಾಗಿ ಅವರು ಕೂಡ ಫೀಲ್ ಮಾಡ್ತಾ ಇದ್ದಾರೆ, ನಾವಿಬ್ಬರು ಎಷ್ಟು ಪ್ರೀತಿಯಿಂದ ಅನ್ಯೋನ್ಯವಾಗಿ ಇದ್ವಿ, ಬಟ್ ಇವಾಗ ಆಗಿಲ್ಲ. ಬಟ್ ಇಲ್ಲಿಂದನೇ ನಾನು ನಿಮ್ಮನ್ನ ತುಂಬಾ ನೆನ್ಪು ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮನ್ನು ತುಂಬಾ ನಿಮ್ಮ ನೆನಪುಗಳು ನನಗೆ ಕಾಡ್ತಾ ಇದೆ ಅಂತ ನಿಮ್ಮ ಪರ್ಸನ್ನಿಂದನೂ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮಿಬ್ಬರಾಗಿರ್ಬೋದು, ನಿಮ್ಮ ನಿಜವಾಗಿರುವಂಥ ಪ್ರೀತಿಗಳಾಗಿರ್ಬೋದು, ಇಬ್ಬರೂ ಕೂಡ ಇಲ್ಲಿ ಎಲ್ಲ ಔಟ್ಸೈಡ್ ಜರ್ನಿ ಹೋಗೋದ್ರಲ್ಲಿ ಇದರ ಔಟ್ಸೈಡ್ ಹೋಗುವಂಥದ್ದು, ಪರ್ಚೇಸಿಂಗ್ ಇರುವಂಥದ್ದು, ನಿಮ್ಮ ಪ್ರೀತಿ ಇಷ್ಟು ದಿನ ಅವ್ರಿಗೆ ಇದು ಒಂದು ಸ್ಪೆಷಲ್ ಡೇ ಆಗಿ ಕಾಣ್ತಾ ಇತ್ತು. ಇದು ಅವ್ರಿಗೆ ಒಂದು ಕೆಲವ್ರಿಗೆ ಇಲ್ಲಿ ಅದು ಒಂದು ಮತ್ತೆ ನಿಮಗೆ ಸಿಕ್ಕಿರುವಂಥ ಪ್ರೀತಿ ಆಗಿರ್ಬೋದು. ಇಷ್ಟು ದಿನ ಮರ್ತೋಗಿದ್ರಿ, ಇವತ್ತಿನ ಒಂದಿನ ಸ್ಪೆಷಲ್ ಆಗಿ ಅವ್ರಿಗೆ ಕಾಣಿಸ್ತಾ ಇದೆ ಅಂತ ಕೂಡ ಒಂದು ಸಂದೇಶ ಸಿಗ್ತಾ ಇದೆ. ತುಂಬ ಕನ್ಫ್ಯೂಷನ್ಸ್ ಇದೆ ಈ ಒಂದು ವರ್ಷದಲ್ಲಿ. ನಮಗೆ ಎಷ್ಟೊಂದು ನೋವುಗಳು ಅವ್ರಿಗೆ ಫೀಲ್ ಮಾಡಿದೆ, ಇಷ್ಟೊಂದು ನೋವುಗಳಾಗ್ತಿದೆ, ಇಷ್ಟೊಂದು ಸಮಸ್ಯೆಗಳಾಗ್ತಿದೆ. ಬಟ್ ಅದರಲ್ಲೂ ಇವತ್ತಿನ ದಿನ ಅವರು ತುಂಬಾ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಕೆಲವರು ಇಲ್ಲಿ ಸೋಲ್ಮೇಟ್ ಇರುವಂಥವ್ರು ತುಂಬ ಚೆನ್ನಾಗಿ ಆಚರಿಸ್ಕೊಳ್ತಾ ಇರುವಂಥದ್ದು, ಕನೆಕ್ಟ್ ಆಗಿರುವಂಥದ್ದು, ತುಂಬಾ ಗಿಫ್ಟ್ಗಳು ಕೂಡ ಕೊಡಿಸುವಂಥದ್ದು ತುಂಬಾ ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಕೆಲವರು ಇಲ್ಲಿ ಸ್ಟಕ್ ಎನರ್ಜಿಲಿ ಇದ್ದೀರಾ, ಬಟ್ don't worry, ಅವರು ಕೂಡ ಫೀಲ್ ಮಾಡ್ತಿದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನಿಮ್ಮನ್ನು ಲಾಸ್ಟ್ ಇಯರ್ ಹೇಗೆ ಇದ್ವಿ ಅದೇ ಥರ ಫೀಲ್ ಮಾಡ್ತಿದ್ದಾರೆ. ಮುಂಚಿನ ಮುಂದಿನ ದಿನಗಳಲ್ಲಿ ಹೇಗಿದ್ರಿ ಅದೇ ಥರ ಅವರು ಕೂಡ ಫೀಲ್ ಮಾಡ್ತಾ ಇದ್ದಾರೆ. ನೀವು ನಿಮ್ಮ ಸೋಲ್ ನೀವೇನು ಅಂದ್ಕೊಂಡಿದ್ದೀರಾ ಅದು ಅವ್ರಿಗೂ ಕೂಡ ಕನೆಕ್ಟ್ ಆಗಿದೆ. ಮುಂದಿನ ದಿನಗಳಲ್ಲಿ ಮೀಟ್ ಮಾಡ್ತೀನಿ, ನನ್ನ ಜವಾಬ್ದಾರಿಗಳಿರ್ಬೋದು, ಈ ಥರ ಫೀಲ್ ಇದೆ. ಬಟ್ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತಲೂ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮನ್ನು ಅವರು ಬಿಟ್ಟಿರೋದಕ್ಕಾಗದೇ ಇರುವಂಥ ಪರಿಸ್ಥಿತಿಲಿ ಕೆಲವರು ಇಲ್ಲಿ ಇದ್ದಾರೆ ಅಂತಲೂ ಇದೆ. ಬಟ್ ಅವ್ರ ಅವ್ರ ಕಡೆಯಿಂದ ನೀವು ಏನೇ ಮಾಡಿದರೂ, ಎಷ್ಟೇ ದೂರ ಇದ್ದರೂ ನನ್ನ ಪ್ರೀತಿ, ನಿಮ್ಮ ಪ್ರೀತಿಯಾಗಿರ್ಬೋದು, ನನ್ನ ಪ್ರೀತಿಯಾಗಿರ್ಬೋದು, ಮನಸ್ಸಿನಿಂದ ದೂರ ಆಗೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಸಂದೇಶ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. Thank you so much. ಮತ್ತು ಇವತ್ತು ಸ್ಪೆಷಲ್ಲಾಗಿ ಚಾರ್ಮ್ಸ್ ರೀಡಿಂಗ್ ಕೂಡ ಮಾಡ್ತಾ ಇದ್ದೀನಿ. ನಿಮಗೆ ಏನು ಈ ಫೆಬ್ರವರಿ ಫೋರ್ಟೀನ್ತ್ ಇರ್ಬೋದು, ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ಇರ್ಬೋದು, ಪ್ರೀತಿ ವಿಚಾರದಲ್ಲಿ ಏನು ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ.
ಒಂದು ಗುಡ್ ಲಕ್ ಕೀ ಬಂದಿರುವಂಥದ್ದು ಫೆಬ್ರವರಿ ಫೋರ್ಟೀನ್ತ್. ನಿಮಗೆ ಒಂದು ಗುಡ್ ಲಕ್ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಗುಡ್ ಲಕ್ ಬರುವಂಥ ಸಾಧ್ಯತೆಗಳು ಇದೆ. ನಿಮ್ಮ ಪ್ರೀತಿ ಒಂದು ಪವಿತ್ರವಾಗಿರುವಂಥದ್ದು ಇದೆ. ಹಾಗಾಗಿ ತುಂಬ ಇಷ್ಟು ದಿನ ದೂರ ಇದ್ರಿ, ಕನ್ಫ್ಯೂಷನ್ಸ್ ಇದ್ರಿ, ಅದರಿಂದ ಹೊರಗಡೆ ಕೂಡ ಬರ್ತಾ ಇರುವಂಥದ್ದು. ಇಷ್ಟು ದಿನ ಒಂದು ಸ್ಟಕ್ಕಲ್ಲಿ ಇದ್ರಿ, ಬಟ್ ಒಂದು ಸಾರಿ ಒಂದು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗತ್ತೆ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಬದಲಾವಣೆ ಆಗುತ್ತೆ ನಿಮ್ಮ ಜೀವನದಲ್ಲಿ, ಒಂದು ಗುಡ್ ಲಕ್ಕಿ ಬರ್ತಾ ಇದೆ. ಪ್ರೀತಿ ವಿಚಾರದಲ್ಲಿ ನಿಮಗೆ ಒಂದು ಸಕ್ಸಸ್ ಇದೆ. ಮತ್ತು ಒಂದು ಯೂನಿಕಾರ್ನ್ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ. ನೀವು ರಾಣಿ ಥರ ಒಂದು ಪದವಿನ ತಗೊಳ್ಬೋದು, ಜಾಬ್ ತಗೊಳ್ಬೋದು. ಮತ್ತು ಪ್ರೀತಿ ವಿಚಾರದಲ್ಲಿ ನೀವು ಅವ್ರಿಗೆ ಕ್ವೀನ್ ಆಗಿ ಇರ್ತೀರಾ ಅಂತಲೂ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಓಂಕಾರ ಬಂದಿರೋದ್ರಿಂದ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ತುಂಬ ಖುಷಿಯಾಗಿ ಇರ್ತೀರಾ, ಹಾರಾಡ್ತೀರಾ. ಮತ್ತು ಏನೋ ಒಂದು ಸಂದೇಶ ಕೂಡ ನಿಮಗೆ ಕೇಳಿ ಬರೋದ್ರಲ್ಲಿ ಇದೆ, ಸಂದೇಶ ಕೂಡ ಕೇಳ್ತೀರಾ. ದುಡ್ಡಿನ ವಿಚಾರದಲ್ಲಿ ಇರ್ಬೋದು, ಒಂದು ಔಟ್ಸೈಡ್ ಒಂದು ಪ್ರೀತಿ ಅಂದರೆ ಒಂದು ಔಟ್ಸೈಡ್ ಹೋಗುವಂಥದ್ದು ಇರ್ಬೋದು, ಒಂದು ಪ್ಯಾರಿಸ್ ಆಗಿರ್ಬೋದು, ಟ್ರಾವೆಲಿಂಗ್ ತುಂಬ ದೊಡ್ಡ ಮಟ್ಟಿಗೆ ಒಂದು ಯಶಸ್ಸು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಒಂದು ರೀತಿಯ ಬ್ಲೆಸ್ಸಿಂಗ್ಸ್ ಅಂದರೆ ಮಿರಾಕಲ್ ಆಗುವಂಥ ಸಾಧ್ಯತೆಗಳು ಇದೆ. ನೀವು ಕೇಳಿದ್ದನ್ನು ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನಕ್ಕೆ ಒಂದು ಗುಡ್ ಲಕ್ ಬರ್ತಾ ಇದೆ. ನಿಮಗೆ ಒಂದು ಗುಡ್ ನ್ಯೂಸನ್ನು ಕೇಳ್ತೀರಾ ಸದ್ಯದಲ್ಲೇ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮನ್ನು ನೀವು ಕಟ್ಟಾಕೊಳ್ಳಬೇಡಿ, ದಯವಿಟ್ಟು ಹಕ್ಕಿ ಥರ ಹಾರಾಡಿ. ನಿಮಗೆ ಒಂದು ಜೀವನದಲ್ಲಿ ಬದಲಾವಣೆ ಬರುತ್ತೆ, ಅದರಿಂದ ಹೊರಗಡೆ ಬನ್ನಿ ಅಂತ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಜೀವನಕ್ಕೆ ದುಡ್ಡಿನ ಅನುಕೂಲಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಒಂದು ಜಾಬ್ ಹುಡುಕ್ತಾ ಇದ್ರೆ ಜಾಬ್ ಕೂಡ ಆಗುತ್ತೆ. ಪ್ರೀತಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲೂ ಗುಡ್ ಲಕ್ ಬಂದಿದೆ. ಫಸ್ಟ್ ಕಿನೇ ಗುಡ್ ಲಕ್ ಬಂದಿದೆ. ನೀವೇನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ರಿ ಅದೆಲ್ಲವೂ ಕೂಡ ಆಗೋದ್ರಲ್ಲಿ ಇದೆ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಒಂದು ಮಿರಾಕಲ್ ಆಗುತ್ತೆ ಅಂತಲೂ ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಯಾರು ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ Happy Valentine's day. ನಿಮ್ಮ ಜೀವನದಲ್ಲಿ ಒಂದು ಮಿರಾಕಲ್ ಆಗಲಿ. ಯಾರೆಲ್ಲ ದೂರದಲ್ಲಿ ಇದ್ರಿ ಅದೆಲ್ಲ ಹತ್ರ ಆಗಿ ಒಂದು ಗುಡ್ ನ್ಯೂಸ್ ಕೇಳಿ, ನಿಮ್ಮ ಪರ್ಸನ್ ನಿಮಗೆ ಕಾಲ್ ಮಾಡ್ತಾರೆ, ಆ ಒಂದು ಬ್ಲೆಸ್ಸಿಂಗ್ಸ್ ಕೂಡ ಸಿಗ್ತಾ ಇದೆ, ಆ ಪ್ರತಿಫಲ ಕೂಡ ಒಂದು ಗುಡ್ ನ್ಯೂಸ್ ಕೂಡ ನೀವು ಕೇಳ್ತಾ ಇದ್ದೀರಾ. ಫೈನಾನ್ಷಿಯಲಿನೂ ಕೂಡ ಚೆನ್ನಾಗಿದೆ, ಒಂದು ಮಿರಾಕಲ್ ಇದೆ, ಔಟ್ಸೈಡ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಸ್ವಲ್ಪ ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನು ಬಿಟ್ಟು ಮಿಕ್ಕಿದೆಲ್ಲವೂ ಕೂಡ ತುಂಬ ಚೆನ್ನಾಗಿದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ನೋಡಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು, ಲೈಕ್ ಮಾಡೋದನ್ನು, ಕಮೆಂಟ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much.